ಹೌದು, ಎಂತ ಮಾತು ಹೇಳ್ತಾರಪ್ಪ ಜ್ಞಾನಿಗಳು ಮತ್ತು ಶರಣರು.
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ,
ಹೌದೌದು, ಮರವಿದ್ದು ಫಲವೇನು ನೆರಳವಿಲ್ಲದನಕ್ಕ.
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ,
ಹೌದೌದು, ಹೈನವಿಲ್ಲದನಕ್ಕ.
ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ,
ಹೌದು,
ನಾನಿದ್ದು ಫಲವೇನು ಚನ್ನಮಲ್ಲಿಕಾರ್ಜುನ ನಿನ್ನ ಜ್ಞಾನವಿಲ್ಲದ ನಕ್ಕ ಜ್ಞಾನವಿಲ್ಲದ ನಕ್ಕ ಅಂತೇಳಿ
ಇದನ್ನ ಯಾರು ಹೇಳಿದ್ರಿಪ್ಪ ಮಾತಾ?
ಹನ್ನೆರಡನೇ ಶತಮಾನದೊಳಗೆ ಅಕ್ಕ ಮಾದೇವಿ ಹೇಳ್ಯಾಳ.
ಹೌದು, ಹಿಂಗಂದ್ರೆ ತಿಳಿಲಿಲ್ರಿಪ್ಪ ಅಕ್ಕ ಮಾದೇವಿ ಮಾತು ನಮಗ ಅರ್ಥ ಆಗುದಿಲ್ಲ. ಇದು ಮಾತ ನಕ್ಕ ನಕ್ಕ ಅಂದ್ರ ಏನಂದ್ರಿಪ್ಪ ಮಾತಾ?
ಹಿಂಗಂದ್ರೆ ಏನು? ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ.
ಹೌದ್, ಅಂದ್ರೆ ಏನ್ರಿಪ್ಪ ಮಾತಾ? ಮರ ಎಂತದಾಗ್ಯದ ಇದು?
ನೋಡ್ಲಿಕ್ಕೆ ಮರ ಎಲ್ಲ ಬಹಳ ದೊಡ್ಡದಾಗ್ಯದ,
ಬಹಳ ಚಂದ ಆಗ್ಯದ ಗಿಡ, ಬಹಳ ದೊಡ್ಡ ಹತ್ತಿ ಅದು, ಒಂದ್ ಹಣ್ಯಾಗದಲ್ತಿ ಬ್ಯಾಟಿ ಬೆಳೆದ
ಒಂದ್ ಎಕರೆ ನೆಲ ಬಿದ್ದದ
ಅದ್ರದ್ದು ಗಿಡದ ಬೇರಿನ ಬಡತಿಗೆ.
ಬರ್ತಿಗೆ.
ಕರೆ ಏನ್ ಮಾಡೋದು ಗಿಡ?
ಬ್ಯಾಸಿಗೆ ಬಿಸಿಲೊಳಗೆ ಹೋಗಿ ಕುಂಡ್ರುತ್ತಂದ್ರೆ ಗಿಡದ ಬಡ್ಡ್ಯಾಗ ನೆರಳಿಲ್ಲ, ಗಿಡಕ್ಕ
ಗಿಡಕ್ಕ ಹರ್ಕೊಂಡು ತಿತ್ತರಂದ್ರ
ಗಿಡದೊಳಗೊಂದು ಹಣ್ಣಿಲ್ಲ,
ಈ ಗಿಡ ಉಪಯೋಗ ಆಗುದಿಲ್ಲ ಅಂತ ನಾವ.
ಏನ್ ಮಾಡ್ಬೇಕತಿ?
ಇದು ಒಮ್ಮೆ ಸಣ್ಣ ಹಿಂಗ್ ಕಡದು ಬಟ್ಟಿ ಮಾಡಿರ್ತಾನವು.
ಇನ್ನು ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ.
ಹೌದ್, ಎಂತದ್ರಿಪ್ಪ ಹಸು?
ಆಕಳೆಲ್ಲ ನೋಡ್ಲಿಕ್ಕೆ ಬಹಳ ಬಾರಿ ಅದ, ಆಕಳ ಕಿಲಾರದ,
ಹೌದು, ಬಾಲ
ಬಾಲ ಉದ್ದದ ಸುದ್ದದ.
ಸುಳಿ ಬೆಳಾಗ ಸುಬ್ರದ ಆಕಳ.
ಏ ಅದು ಬೆಳಗರೆ ಇರ್ಲಿ ಕರಾಗರೆ ಇರ್ಲಿ,
ಏನಾಗ್ಯದ ಆಕಳಿಗೆ?
ಆಕಳೆಲ್ಲ ನೋಡ್ಲಿಕ್ಕೆ ಬಹಳ ಬಾರಿ ಅದ ಕರೆ ಆಕಳ ಹಿಂಡಬೇಕಂತ ಚರಿಗೆ ತಗೊಂಡು ಕೂತ್ರ ಆಕಳ ಕೆನ್ಸಲದೊಳಗೆ ಹಾಲಿಲ್ಲ.
ಒಂದ್ ಹನಿನೂ ಇಲ್ಲ.
ಅಂತ ಆಕಳ ತಗೊಂಡು ಮಾಡೋದೇನು ಎಲ್ಲಿ?
ಅದನ್ನ ಅಲ್ಲೇ ಕುಡುದು ಮೂವತ್ತು ರೂಪಾಯಿ ಪ್ಲೇಟ.
ಇನ್ನು ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಹೌದ್, ಹೆಂಗದ್ರಿ ನೋಡ್ಲಕ್ಕ?
ನೋಡ್ಲಿಕ್ಕೆ ಬಹಳ ಚಂದದಿ, ಬಹಳ ರೂಪವತಿ, ಬಹಳ ಮೂಗು ಬಹಳ ಸೀದಾ ಅದ,
ಹೌದ್, ಮಾರಿನೂ ಬಾಳ ಸುದ್ದ ಅದ.
ಕರೆ ತೇಟ ಐಶ್ವರ್ಯದ ನಂಗೆ ಕಾಣತಿ.
ಖರೆ ಗುಣ
ಒಳಗ ಗುಣ ಸುಮಾರಿದ್ವು ಅಂದ್ರೆ ಅಂತವ್ರಿಗೆ ತಗೊಂಡು ಮಾಡೋದೇನು?
ಏನ್ ಮಾಡ್ಲಿಕ್ ಬರುದಿಲ್ಲ. ಹೊಡೆದ ಸುಧಾತುರ್ ಜತ್ತಿ ಶಾಂತಿ ಜತ್ ಮಾಡ್ಯಾಳ.
ಏನ್ ಅದಕ್ಕೆ ಹೇಳ್ತಾಳಕ್ಕ ಮಾದೇವಿ, ನಾನಿದ್ದು ಫಲವೇನು ಚನ್ನಮಲ್ಲಿಕಾರ್ಜುನ ನಿನ್ನ ಜ್ಞಾನವಿಲ್ಲದ ನಕ್ಕ ಜ್ಞಾನವಿಲ್ಲದ ನಕ್ಕ.
ಹೌದ್, ಮನುಷ್ಯನಾಗಿ ಹುಟ್ಟಿ ಬಂದ ಮೇಲ
ಮನುಷ್ಯನಿಗೆ ಮೊದಲು ಜ್ಞಾನ ಅನ್ನತಕ್ಕಂಥದ್ದು ಬೇಕು.
ಎಂತಾದಿರ್ಬೇಕು ಜ್ಞಾನ?
ನಾ ಏನು ಮಾತಾಡ್ಲಿಕ್ಕತ್ತೀನಿ, ನಾ ಮಾತಾಡುವಂತ ಮಾತು ಎಲ್ಲಿಗೆ ಹೋಗಿ ಮುಟ್ತದ? ನನ್ನ ಮಾತ ಮಾತು ಮತ್ತನಾಗ್ತದೋ ಅಥವಾ ಜತನಾಗ್ತದೋ ತಿಳ್ಕೊಳ್ಳುವಂತ ಮಾತು ಜ್ಞಾನ
ಏನಾಗ್ಯದ? ಹೌದ್, ಮನುಷ್ಯನಿಗಿರ್ಬೇಕು.
ಮನುಷ್ಯನಿಗಿರಬೇಕು.
ಅದಿದ್ರ ಮಾತ್ರ ಮಾತಾಗ್ತದ,
ಇಲ್ಲಿಕಂದ್ರ
ಘಾತ ಆಗ್ತದ ದಗದ.
ನನ್ನ ಆತ್ಮೀಯ ಬಂಧುಗಳೇ,
ಏನಾಗ್ಯದ್ರಿಪ್ಪ? ಬಹಳ ಮಾತಾಡುದಿಲ್ಲ.
ಈ Alkanur ಗ್ರಾಮದ ಅಡವಿ ವಸ್ತಿಯೊಳಗೆ ಲಕ್ಷ್ಮೀದೇವಿ ಟ್ರಸ್ಟ್ ಕಮಿಟಿಯವರು ಒಂದು ವಾದಿಟ್ರು. ಇಲ್ಲಿ
ಹೌದ್, ಏನಿಟ್ರಿಪ್ಪ? ವಾರ ಎಂತಾದಿಟ್ಟಾರ ನೋಡ್ರಿ ಮನುಷ್ಯ ಶಾಣ್ಯಾರ ಮಂದಿ.
ಏನೈತಿ ವಾದ?
ಪರಮಾತ್ಮ ಏನು ನಿನ್ನ ಒಳಗದಾನೋ
ನಿನ್ನ ಬಿಟ್ಟು ಪರಮಾತ್ಮ ಹೊರಗದಾರ, ಪರಮಾತ್ಮನ ಒಳಗ ನೀವು ಅದಿರು.
ವಿಷಯ.
ಇದು ತಿಳ್ಕೋಬೇಕಿಲ್ಲಿ ಮೊದಲ.
ಸರ್ ಸುಮ್ ಸುಮ್ಮನೆ ಬಡ್ಲಕತ್ತಾರ ಗಾಡಿ.
ಯಾಕ
ಅವ್ರ ವಿಷಯ ಹೇಳಾಗ ಕರೆಕ್ಟ್ ಹೇಳ್ಯಾರ ಕರೆ,
ಇವ್ರು ತಪ್ಪು ತಿಳ್ಕೊಂಡಾರ ಅದನ್ನ.
ಇವ್ರು ತಿಳ್ಕೊಂಡು ವಿಷಯ ಮಾತು ಬಂದ ಕೊಂಡವಾಡಕ ಬೀಳಕತ್ತಾರ.
ವಿಷಯ ಮೊದಲು ನಮಗೆ ಹೇಳಿದ್ರು ಅವರು, ವಿಷಯ ನಿಮಗೆ ಅರ್ಥ ಆಗಿಲ್ಲ, ವಿಷಯ ಇದನ್ನು ತಿಳ್ಕೊಂಡು ಮಾತಾಡಬೇಕು ಅಂತೇಳಿ.
ಏನಂದ್ರಿಪ್ಪ? ಸರ್ ಅರ್ಥ ನಿಮಗಾಗಿಲ್ಲ ಸರ್,
ಯಾಕ ಯಾರಿಗಾಗಿಲ್ಲ?
ಬುಳ್ಳಾನ ಸರ್ಗೆ ಅರ್ಥ ಆಗಿಲ್ಲ ವಿಷಯ.
ಇಲ್ಲ, ಅವ್ರು ಬಹಳ ಶಾಣಾರ, ನಮಗೆ ಆಗಿಲ್ಲ ಅರ್ಥ.
ಪರಮಾತ್ಮ ಏನು ನಿನ್ನ ಒಳಗದಾನೋ ಏನೋ ಪರಮಾತ್ಮನ ಒಳಗೆ ನೀ ಇದೆಯೋ?
ನೀನು ಬಿಟ್ಟು ಹೊರಗದಾನ ಅಂದ್ರ ಪರಮಾತ್ಮನ ಒಳಗೆ ನಾವು ಅದೇವೋ.
ನಿಮಗೇನ್ ಹೇಳಿವು? ಸಗುಣ ಪರಮಾತ್ಮ ಮತ್ತು ನಿರ್ಗುಣ ಪರಮಾತ್ಮ.
ವಿಷಯ ಇಷ್ಟೇ ಐತಿ. ವಿಚಾರ ಮಾಡಿ ಒಂದು ಮಾತು ಹೇಳಿದ್ರ ಅವ್ರು ನಮ್ಗ.
ಏನಂದ್ರಿಪ್ಪ?
ನಾ ಹೋದ ಪಾಳದೊಳಗೆ ತಮ್ಮೆಲ್ಲರನ್ನ ಉದ್ದೇಶಿಸಿ ಮಾತಾಡೋ ಒಂದು ಮಾತು ಹೇಳಿದ್ನಿ.
ಏನಂದಿದ್ರಿ?
ಜಗದ್ಗುರು ರೇವಣಸಿದ್ದ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದೊಳಗೆ ಹುಟ್ಟಿ ಬಂದ.
ಹಾ ಹಾ ಹುಟ್ಟಿ ಬಂದಲ್ರಿಪ್ಪ.
ಅಂದ್ರ ದೇವರ ಒಳಗೆ ಪರಮಾತ್ಮ ಹುಟ್ಟಿ ಬಂದಾನ. ಅಂದ್ರೆ ದೇವರ ಒಳಗೆ ನಾವು ಅದೀವು, ನಮ್ಮ ಒಳಗೆ ದೇವರಿಲ್ಲ ಅಂತ ಹೇಳಿದಾಗ ಹೇಳಿದ್ರು ಅವರು.
ಹೌದು. ಏನಂದ್ರಿಪ್ಪ?
ನೀ ಕೊಲ್ಲಿಪಾಕಿತನ ಅಷ್ಟು ದೂರ ಯಾಕೆ ಹೋಗಿದೀಯ ಅವರು.
ಅಲ್ಯಾಕೆ ಹೋಗಿದಿ? ಇಲ್ಲೇ ಇಲ್ಲೇ ಇರ್ಬೇಕು ಅವ್ರಿಗೆ.
ಏ ಇಲ್ಲೇ ನಿನ್ನ ತಾಯಿ ತಂದೆ ಒಳಗಿಂದ ನೀ ಬಂದಿದ್ದಿಲ್ಲ ಅಂತ ಕೇಳಿದ್ರು ಅವರು.
ಹಾ ಹಾ ಈ ವಿಚಾರ ದೈವ ವಿಚಾರ ಮಾಡೋ ಮಾತ ಅವ್ರು ಹೇಳಿದ ಮಾತ
ಕಮಿಟಿಯವ್ರಿಗೆ ಒಂದು ವಿನಂತಿ ಅದ ನಂದು, ದೈವ ವಿಚಾರ ಮಾಡು ಮಾತಾ. ಇಲ್ಲಿ ಬಹಳಷ್ಟು ಹಾಲು ಮತ್ತು ಹಿರಿಯರು
ಮಾತು ಅವರೇ ಹೇಳ್ಯಾರ ಇದನ್ನ.
ಅವರೇ ಹೇಳ್ಯಾರ, ನೀ ಅಷ್ಟು ದೂರ ಯಾಕೆ ಹೋಗಿದಿ, ತಾಯಿ ತಂದೆ ಒಳಗಿಂದ ಬಂದಿಲ್ಲ ಅಂತ ಕೇಳ್ಯಾರ ನಮಗ.
ಹೌದೌದು
ತಾಯಿ ತಂದೆ ಒಳಗೆ ನಾವು ಅದೇವಂದ್ರ ತಾಯಿ ತಂದಿನೇ ದೇವ್ರಿಲ್ರಿ.
ಹೌದು
ದೈವ ವಿಚಾರ ಮಾಡ್ರಿ, ತಾಯಿ ತಂದೆ ಒಳಗಿಂದ ನಾವು ಬಂದಿದ್ದೆವು.
ಸರ್. ತಾಯಿ ತಂದೆ ದೇವ್ರ ಹೌದಲ್ಲೋ?
ತಾಯಿ ತಂದೆ ದೇವರು ಹೌದಲ್ಲ?
ದೇವ್ರ ಒಳಗ ನಾವ್ ಇದ್ದಂಗ ಆಯ್ತೋ ಇಲ್ಲೋ?
ಯಾಕ್ರಿ ದೇವ್ರೊಳಗೆ ನಾವು ಇದ್ದಂಗ ಆಯ್ತಾ ಇಲ್ಲ?
ವಿಷಯ ತಿಳ್ಕೋರಿ.
ತಿಳ್ಕೊ ತಿಳ್ಕೊ. ಇನ್ನೊಂದು ಹೇಳಿದ್ರು ಅವರು,
ದೃಷ್ಟಾಂತ ಹೇಳಿದ್ವಿ ನಿಮಗೆ, ಸಗುಣ ಪರಮಾತ್ಮ ನಿರ್ಗುಣ ಪರಮಾತ್ಮ ಅಂತ ಹೇಳಿದಾಗ ಒಂದು ದೃಷ್ಟಾಂತ ಕೊಟ್ಟಿವಿ ನಾವು.
ಇನ್ನೊಂದು ಮಾತು ಹೇಳ್ಯಾರ.
ದೇವರನೇ ನಮ್ಮೊಳಗ ಜರ್ ಇದ್ದಂದ್ರ ಈ ಆಯಿ ಜಾತ್ರೆ ಯಾಕೆ ಮಾಡಬೇಕು? ಇದು ದೇವ್ರ ಹೌದು ಅಲ್ಲೋ?
ಇಲ್ಲ, ಇನ್ನೊಂದು ಮಾತು ಹೇಳಿದ್ರು ಅವರು.
Alkanur ಕರೆ ಸಿದ್ಧ ಮೂಲ ಮಠಮನಿ ದೇವ್ರ, ಇವು ಹೊರಗಿನ ದೇವ್ರ ಹೌದು ಅನ್ನೋದು ನಾವು ಪ್ರಶ್ನೆ ಮಾಡ್ತೀವಿ ಈಗ ನಿಮಗ.
ಇಲ್ಲಿ ಕೇಳಿ, ಇನ್ನೊಂದು ಮಾತು ಹೇಳಿದ್ರು ಅವರು.
ಏನ್ರಿಪ್ಪ?
ನಾ ಹೋದ ಪಾಳದೊಳಗೆ ರೇವಣ ಸಿದ್ಧ ಉದಾಹರಣೆ ಕೊಡೋಣ, ಅವರು ಈಗ ಭಕ್ತ ಪ್ರಹ್ಲಾದ ಉದಾಹರಣೆ ಕೊಟ್ಟರು.
ಹಾ ನೋಡಪ್ಪ,
ಯಾಕ್ರಿ ವಿಚಾರ ಮಾಡ್ರಿ ದೈವ ಕೇಳಿ.
ಉದಾಹರಣೆ
ಯಾಕ್ರಿ ಭಕ್ತ ಪ್ರಹ್ಲಾದ ಉದಾಹರಣೆ ಕೊಟ್ರಿಲ್ರಿ?
ಯಾವುದು ಕುಡುದು ಉದಾಹರಣೆ
ದೇವರು ಇಲ್ಲಿ ಅದಾನ, ಅಲ್ಲಿ ಅದಾನ, ಕಂಬದೊಳಗದಾನ, ಚಟ್ನೊಳಗದಾನ, ಎಲ್ಲದೊಳಗ ದೇವರದ ಅಂತ ಹೇಳ್ಯಾರ ಅವರು.
ಅದಾನ.
ನಾ ನಿಮಗೆ ಕೇಳ್ತೀನಿ ಸರ್, ದೇವರ ಭಕ್ತ ಪ್ರಹ್ಲಾದನ ಒಳಗಿದ್ದಂದ್ರ ಯಾಕ್ರಿ ದೇವರ ಭಕ್ತ ಪ್ರಹ್ಲಾದನ ಒಳಗೆ ಅದಾನ, ಮತ್ತೆ ಕಂಬದಾಗಿನ ದೇವ್ರ ಯಾಕೆ ತೋರಿಸ್ಬೇಕ್ರಿ?
ಹಾ ಹೌದು ಅದಾನ. ಹೊರಗ
ದೇವ್ರೊಳಗೆ ನಮ್ಮೊಳಗಿದ್ದಂಗ ನಾವು ದೇವ್ರೊಳಗಿದ್ದಂಗ್ರಿ.
ದೇವ್ರ ಹೊರಗಾದಿಲ್ರಿ ಭಕ್ತ ಪ್ರಹ್ಲಾದ.
ಅವನ ಒಳಗಿದ್ದಲ್ಲ, ಭಕ್ತ ಪ್ರಹ್ಲಾದನ ಒಳಗೆ ದೇವ್ರ ಇದ್ದಲ್ಲ, ಮತ್ತೆ ಹೊರಗಿನ ದೇವ್ರ ಕಂಬದೊಳಗಿನ ದೇವ್ರ ಯಾಕೆ ತೋರಿಸ್ಬೇಕಾಯ್ತು?
ಹಾ ಸರ್, ಉದಾಹರಣೆ ನಿಮಗೆ ಕೊಡ್ಲಾಕ ಬಂದಿಲ್ಲ, ನೀವು ಅಡ್ಡ ಹಾದಿ ತುಳಿಯಾಕತ್ರಿ. ಉದಾಹರಣೆ ಯಾವ್ದು ಕೊಡ್ಬೇಕು ಅದಕ್ಕೆ?
ಇದು ಇದು ಹೆಂಗಾಗ್ಲಿಕ್ಕತ್ತೈತಿ ಗೊತ್ತೈತೇನು?
ಹಾ
ಇದು ಹೆಂಗಾಗ್ಲಿಕ್ಕತ್ತೈತಿ ಗೊತ್ತೈತೇನು?
ಏನ್ರಿಪ್ಪ?
ಒಮ್ಮೆ ಅಪ್ಪಿದ್ ನಾವು ಮಗನಿಗೆ ಹೇಳತ್ತ, ತಮ್ಮ ಮನ್ಯಾಗ ಒಂದ್ ಎತ್ತದು, ನಾಳೆ ಬ ಇದೇ ಒಂದು ಮೂಡ್ಲಿಗೆ ಸಂತಿಗೆ ಹೋಗಿ ಎತ್ತ ಮಾರ್ಕೊಂಡು ಬಾ, ಆ ರಾಯಬಾಗ್ ಸಂತಿಗೆ ಹೋಗಿ ಎತ್ತ ಮಾರ್ಕೊಂಡು ಬಾ.
ಏನತ್ತ? ರಾಯಬಾಗ್ ರಾಯಬಾಗ್ ಹೌದು, ಮಾರ್ಕೊಂಬತ್ತಮ್ಮ ರಾಯಬಾಗ್ ಹೋಗಿ.
ಆ ಎತ್ತ ಎತ್ತ ಎತ್ತಕ್ಕಾದ್ರೆ ಮಾರ್ಕೊಂಡ್ ಬರ್ಲಪ್ಪ ಅಂತ ಕೇಳದತ್ತ ಹುಡುಗ.
ಏನಂದ ಮಗ?
ನೋಡೊಂದು ಶಂಬರ್ ರೂಪಾಯಿ ಬಂದ್ರೆ ಕೊಟ್ಟು ಬಾ ಅಂದತ್ತವ.
ಅಪ್ಪ ಹೇಳದ ಮಗನಿಗೆ, ಮಗ ಎತ್ತ ತಗೊಂಡು ಹೋದ.
ಅಪ್ಪ ಹೇಳ್ದ. ಎತ್ತ ತಗೊಂಡು ಹಂತ ಹೋಗಾಗ ಒಂದು ಮಾತು ಹೇಳತ್ತ, ಎತ್ತ ಮಾರಿ ಬರಾಗ ಹಂತಾಕ ರೊಕ್ಕ ಇರ್ತಾವ, ಎಲ್ಲಾರೇ ನೀ ರೊಕ್ಕ ತಗೊಂಡು ಕತ್ಲಾಗ ಹಂಗೆ ಬರ್ಬೇಡ, ಹೊತ್ತು ಮುಳುದ ಅಲ್ಲೇ ಮಕ್ಕೋ ಅಂದತ್ತ.
ಏನಂದ್ರಿಪ್ಪ? ಹೌದು, ಹತ್ಯಾಕ ರೊಕ್ಕ ತಮ್ಮ ರೊಕ್ಕ ಇರ್ತಾವ, ಹೆಚ್ಚು ಕಡಿಮೆ ಮಾರಿರ್ತೈತಿ ಎತ್ತ
ಎಲ್ಲಿ ಹೊತ್ತು ಮುಳುದಲ್ಲಿ ಮಕ್ಕೋ
ಹೇಳ. ಅವನ ಪದ್ಧತಿ ಪ್ರಕಾರ ಅಪ್ಪ ಹೇಳಿ ಕಳ್ಸ್ಯಾನ.
ಹೇಳಿ ಕಳ್ಸ್ಯಾನ.
ಹೋದ ಮಗ ಸತ್ತಿಗೆ ಎತ್ತ ತಗೊಂಡು
ಸಂತ್ಯಾಗ ಹೋಗಿ ಎತ್ತ ಕಟ್ಟದತ್ರಿ.
ಏನಲ್ಲಾಯ್ತು?
ಗಿರಾಕಿ ಬತ್ತತ್ತ, ತಮ್ಮ ಎತ್ತ ಕೊಡ್ತೀವಿ ಅಂತ ಕೇಳದವ.
ಏನಂತ ಗಿರೇಕಿ ಕೊಡ್ತಿಲ್ಲ, ಬೇಡುದ ನೀವ ಬೇಡ್ರಿ.
ಎಟ್ಟಕ್ಕಾದ್ರೆ ಕೊಡ್ತಿ? ಏ ಒಂದು ಮಾತು ಹೇಳ. ಅವಾಗ ಹುಡುಗ ಇಟ್ಟು ಹೇಳಿಕೊಳ್ಳ ಅವ ಬೇರೆ ಹೊತ್ತು ಎತ್ತ ರೂಪಾಯಿ ಐದು ಸಾವಿರ ತಗೋ ಎತ್ತ ಕೊಡು ಅಂದತ್ತ.
ಏಟಕ್ ಬೇಡ್ರಿಪ್ಪ? ಒಂದು ನನಗ ನನಗೆ ಯಾವ ಎತ್ತ ಎತ್ತಿನ ವಾರ ಮುಗಿದಿಲ್ಲ.
ಯಾಕ
ಐದು ಸಾವಿರ ಸಿಗು ಎತ್ತಲ್ಲ, ಅದ್ರ ರೇಟ್ ಬೇರೆ ಐತಿ, ತೊಗೊಳವ್ರ ಅಲ್ಲಿ ಹೋಗ್ಬಿಡ್ನಿ.
ಮತ್ತೆ ಎಟ್ಟಕ್ಕಾದ್ರೆ ಕೊಡ್ತಿ? ಇಟ್ಟಂದ ಎರಡನೇದ್ ಗಿರಾಕಿ ಬತ್ತತ್ರಿ.
ಅದ ಎಟ್ಟತ್ರಿಪ್ಪ?
ನಾ ಎತ್ತ ಕೊಡ್ತೀವಿ ಅಂತ ಕೇಳದವ.
ಹಾ, ಎಟ್ಟಾತು?
ಆ ಎತ್ತ ಕೊಡ್ತಿಲ್ಲ ಅಂದಿವ.
ಹಾ, ಕೊಡ್ತಿಲ್ಲ, ಬೇಡುದ
ಎಟ್ಟಕ್ಕಾದ್ರೆ ಕೊಡ್ತಿ ಎತ್ತ? ರೂಪಾಯಿ ಹತ್ತು ಸಾವಿರ ತಗೋ ಎತ್ತ ಕೊಡು ಅಂದತ್ತ.
ಒಂದಾಗ್ಲೋಪ ನಮಗ ನಿಮ್ಗ ತಲೆ ತಿರಿಬ್ಯಾಡ ಚತಾನ.
ಯಾಕ
ಆ ರೇಟ್ ಬೇರೆ ಐತಿ, ಅದ್ರ ಎತ್ತಿ ನಂಗೆ ಕುಡುದಿಲ್ಲ.
ಹತ್ತು ಸಾವಿರ ಬಂದ್ರು ಕೊಡ್ಲಿಲ್ಲ, ಐದು ಸಾವಿರ ಬಂದ್ರು ಕೊಡೋದಿಲ್ಲ.
ಮತ್ತೆ ಹಂಗ
ಇದನ್ನ ಇಬ್ರು ಬೇಡದ ಒಬ್ಬ ಮೂರನೇ ತುಡುಗ್ಲಿ ನಿಂತು ಕೇಳಿದ್ದತ್ರಿ.
ಅವ ಇದ್ದತ್ತಲ್ಲ ನನ್ನಂತ ನಾವು ಗಾಂಡ್ಯ.
ಮೂರನೇದ ಮೂರನೇದ ಬಂದು ಎತ್ತ ಕೇಳದತ್ತ, ತಮ್ಮ ಎತ್ತ ಕೊಡ್ತೇನಂದತ್ತ.
ಏನಂದ್ರಿಪ್ಪ? ಕೊಡ್ತಿಲ್ಲ, ಬೇಡುದ,
ಎಟ್ಟಕ್ಕಾದ್ರೆ ಕೊಡ್ತಿ? ರೂಪಾಯಿ ಎಂಬತ್ತು ರೂಪಾಯಿ ತಗೋ ಎತ್ತ ಕೊಡು ಅಂದತ್ತ.
ಇನ್ನೀ ಎತ್ತ ತಗೊಳವ, ಕರೆ ಕರೆ ಎತ್ತ ತಗೊಳವ. ನೀ ಬೇಡ ಬಂದಿದ್ದಿಲ್ಲ ಯಾಕೆ? ಇನ್ನೊಂದು ಮಾತು ಬೇಡ
ಎತ್ತ ತಗೊಳ್ಳೋ ನೀ ಕರೆ ಕರೀದಿ ಇನ್ನೊಂದು ಮಾತು ಬೇಡ ಅಂದತ್ತ.
ಬೇಡ ಬೇಡ.
ಅವ ರೂಪಾಯಿ ಸುದ್ದಿ ಸುದ್ದ ಶಂಬರ್ ರೂಪಾಯಿ ತಗೋ ಎತ್ತ ಕೊಡು ಅಂದತ್ತ.
ಬಿಚ್ಚೋ ಮರ ಕಣ್ಣಿ ಲಗುಟ್ ಬಿಚ್ಚದ್ರದ ಶಂಬರ್ ರೂಪಾಯಿ ಮತ್ತು ರೇಟ್ ನಾನು ರೇಟ್ ಬತ್ತಲ್ಲ ನನಗೆ.
ಯಾಕ ಅಂದ್ರ ಹತ್ತು ಹೇಳಿದ ಮಾತ.
ಅಪ್ಪ ಹೇಳ್ಯಾನ ರೊಕ್ಕ ಹತ್ತು ಸಾವಿರ ಮುಖ್ಯ ಅಲ್ಲ, ಅದು ಶಾಣೆ ಮಗ ನನತ್ತವ. ಐದ್ ಸಾವಿರ ಅಂದ್ರು ಇಲ್ಲ, ಹತ್ತು ಸಾವಿರ ಅಂದ್ರು ಇಲ್ಲ, ಅಪ್ಪ ಹೇಳಲ್ಲ ನೂರು ರೂಪಾಯಿ ಅಂದ್ರೆ ಭಾಳ ಆಗಿದ್ದವಾಗ ಹಾಪ.
ಶಂಬರ್ ರೂಪಾಯಿಗೆ ಎತ್ತ ಕೊಟ್ಟತ್ರಿ.
ಎತ್ತ ಶಂಬರ್ ಕೊಟ್ಟು ಏನಾಯ್ತು?
ರೊಕ್ಕ ದುಡ್ಡು ಹೊಂಟತಿ ಮನೆಗೆ.
ಹೌದು
ಅದೇ ಸಂತಿಗೆ ಒಬ್ಬ ಇದೇ ಊರಿನ ಪತ್ತಾರ ಬೆಳ್ಳಿ ಬಂಗಾರ ಮಾರ್ಲಿಕ್ಕೆ ಹೋಗಿದ್ದತ್ತ ಮುತ್ತಗಾರ.
ಹೌದು, ಮುತ್ತಗಾರ. ಹಾ,
ಆ ಬೆಳ್ಳಿ ಬಂಗಾರ ಮಾಡಿ ಅವನು ನಡ್ಕೋತ ಬರ್ತಿದ್ದ ಆಗಿನ ಕಾಲದೊಳಗ.
ಅವಾಗ ಮೋಟ್ರ್ ಇದ್ದಿದ್ದಿಲ್ಲ, ವಾಹನ ಸೌಕರ್ಯ ಇದ್ದಿದ್ದಿಲ್ಲ.
ಇಬ್ರು ಕೂಡ್ರತ್ರಿ ಹಾದಾಗ ಪತ್ತಾರ ಕೇಳದತ್ತ, ತಮ್ಮ ಹಿಂಗ ಬಂದಿದ್ದೇವ ರಾಯಬಾಗ್ ಅಂದತ್ತವ.
ಏ ತಮ್ಮ ಯಾವರವ ಎತ್ತ ಮಾರ್ಲಾಕ್ ಬಂದಿನ್ನ,
ಹಂಗಾರ ಬಾಳ ಚಲೋ ಆಯ್ತು, ನಾನು ಊರಿಗೆ ಹೊಂಟೇನು, ಇಬ್ರು ಕೂಡ ನಡ್ಕೋತ ಹೋಗು ನಡಿ ಅಂದತ್ತ.
ಕತ್ಲಾಗ್ಯದ, ಕತ್ಲಾಗು ಟೈಮ್ ನಡ್ಕೋತ ನಡಿ ಜೋರ್ ಹಾಕ್ತಿವಿ ಇಬ್ರು.
ಇಬ್ರು ಕೂಡ ಜೋಡಾಕ್ತಿ ನಡ್ಕೋತ ಹೋಗು ನಡಿ ಅಂತೇಳಿ ಇಬ್ರು ಕೂಡ ನಡ್ಕೋತ ಬರ್ಲಾಕತ್ತಾರತ್ತ. ಊರ್ ಎಂಟತ್ತು ಎಂಟತ್ತು ಕಿಲೋಮೀಟರ್ ಉಳಿದಿತ್ತತ್ರಿ.
ರಾಯಬಾಗ ದಾಟಿ ಬಂದಾನ, ಅಳಗವಾಡಿ ಸಮೀಪದ ಬಂದಿರ್ಬೋದಲ್ಲ.
ಊರ್ ಎಂಟತ್ತು ಕಿಲೋಮೀಟರ್ ಉಳಿದಿತ್ತ, ಹಾಗಾಗಿ ಹೊತ್ತು ಮುಳುಗಿದ್ದತ್ತ.
ಹಾದ್ಯಾಗ ಹೊತ್ತು ಮುಂಡಿದ ತಾಪ ಹೇಳಿದ ಮಾತು ನೆಪಾತ ಈ ಮಗನಿಗೆ.
ಏನತ್ತ?
ನಮ್ಮಪ್ಪ ಎತ್ತ ನೂರು ರೂಪಾಯಿಗೆ ಮಾರ್ಕೊಂಬ ಅಂತಿದ್ದ, ಎತ್ತರೆ ಮಾರ್ತ.
ಹೊಯ್ದು ಹೊತ್ತು ಮುಳುಗಲ್ಲಿ ಮೊಕ್ಕ ಅಂದ ನನ್ನ ಮಗ. ಹೊತ್ತು ಮುಳುಗಿದ ಹಾದಿ ಮೇಲೆ ಉಳಿದ ತಲೆ ಗುಡುಕನ
ಅವಾಗ ಪತ್ತಾರ ಅಂದತ್ತ, ಅಲ್ಲೋ ಹಿಂಗ್ಯಾಕೆ ಮನೆಗಿದೆ ಅಂದತ್ತವ ಪತ್ತಾರ.
ಪತ್ತಾರ ಹುಚ್ಚಾಗಿತ್ತದು. ನೀ ಅದನ್ನೇನು ಕೇಳುದಿಲ್ಲ.
ನಮ್ಮ ಅಪ್ಪ ಹೇಳ್ಯಾನ ಎಲ್ಲಿ ಹೊತ್ತಿ ಮುಳುಗುತ್ತೆ ಅಲ್ಲಿ ಮಕ್ಕೋ ಅಂದಾನ, ನಾ ಅಲ್ಲಿ ಮಕ್ಕೊಂಡು ಅಂದತ್ತಿವ.
ಹೊತ್ತು ಇಲ್ಲಿ ಮುಳುಗೈತಿ, ಇಲ್ಲೇ ಮುಕ್ಕೊಳವನ.
ಅಲ್ಲೋ ನಿಮ್ಮ ಅಪ್ಪ ಹೇಳಿದ ಮಾತ್ರ ನಿನಗೆ ತರ್ಕ ಐತಿಲ್ಲ ಅಂತ ಕೇಳತ್ತವ
ಎಲ್ಲಿ ಹೊತ್ತು ಮುಳುಗಲ್ಲಿ ಮಕ್ಕಳು ಅಂದ್ರೆ ಅಪ್ಪ ಹೇಳಿದ ಮಾತೇನದ, ಎಲ್ಲರೇ ಗುಡಿ ಗುಂಡಾರ ಯಾರು ಬರ್ತಾರೆ ಪವಣ್ಯಾರ ಪಂಕ್ಯಾರ ಮನ್ಯಾಗರೆ ಹೊಂಟಿದ್ರು ಹೊತ್ತುಗಳದ ಮಾತು ಹೇಳ್ದವ.
ಇವ.
ಈ ಮಗ ಹೊತ್ತು ಎಲ್ಲಿ ಮುಳುಗಲ್ಲಿ ಮಕ್ಕಳು ಅಂದ್ರೆ ಹಾದಿ ಮೇಲೆ ಮಕ್ಕಳ ಇವ.
ಇದು ಪತ್ತಾರ ಗಂಜಿಗೆ ಬರ್ಲಾಕತ್ತತ್ರಿ.
ಮತ್ತ ಅದ್ರದ್ದಲ್ಲಿ ರೊಕ್ಕ ಇರ್ತಾವ.
ಹಲೋ,
ಇಲ್ಲ, ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಹಂಜೈತದ ಮುತ್ತಗಾರ.
ಪತ್ತಾರ ಅಂಜ್ ಏನ್ ಮಾಡ್ತತ್ತ, ಹಾದಿ ದಂಡಿಗೆ ಒಂದು ದೊಡ್ಡ ಬೇವಿನ ಗಿಡ ಐತತ್ತ, ಬೇವಿನ ಗಿಡದಾಗ ಏರಿ ಕೂತತ್ತವ.
ಈ ಮಗನ ಕೂಡ ಕೂಡ್ರೆ ನನ್ನ ತುಡುಗರು ಬಂದು ಹಾಗೆ ಮಾಡ್ತಾರಂದ ನಾವು.
ಇವಾಗ ಬೇವಿನ ಗಿಡ ಏರಿ ಕೂತತ್ತ ಬಂದ್ರತ್ ನೋಡ್ರಿ ನಾಲ್ಕು ಮಂದಿ ತುಡುಗರು.
ಹೊತ್ತು ಮೇಳ ಪಟಿಂಗರ ಮೇಳ ನಮ್ಮಂತದು ಮಾತಾಡ್ಕೋತ ಬಂದ್ರ ಹಾದಿ ಈ ಮಗ ಬಿದ್ದಾನ.
ಯಾಕ ಬರೋದಾಗಿ ಹಾದಿ ಮೇಲೆ ಬಿದ್ದಿದ್ದ ಮಗ ಅಂದತ್ತ. ಅದ್ರೊಳಗಿನ ಒಬ್ಬ ಹೆಂಗ ಕುಡಿದು ಬಿದ್ದ ನೋಡು ಸುಳಿ ಮಗ ಅಂದತ್ತ.
ಒಬ್ಬ ಬಂದತ್ತ ಅದ್ರಾಗ, ಏ ಒಬ್ಬ ಬಂದತ್ ಮತ್ ಬಿದ್ರೆ ಬೀಳಲ್ಲ, ಕೆಚ್ಚಾಗ ಯಾನಾರ ಐತೆ ಅಂತ ಒಬ್ರು ನೋಡಂದತ್.
ಅದ್ರ ಏನು ಬರ್ತೈತೆ, ಕುಡಿದು ಬಿದ್ದೈತ ಮತ್ತ ಬಂದತ್ತ.
ಹಾ ಮತ್ತ ಬಂದತ್ತ ಅವ್ ಮನದ್ರಾಗ ಇವ್ ಅಂದತ್ ಮಗ, ಏ
ಬಿದ್ದರೆ ಹತ್ರ ಆಗಿದ್ ಮಗ್ಗಿ ಅವಂಗ
ಬಿದ್ದಲ್ಲಿ ಹತ್ರ ಆಗ್ಯದತ್ತ, ನನ್ನ ಹತ್ತಿರ ರೊಕ್ಕ ಇಲ್ಲತ್ರಿ ಮಕ್ಕಳ್ರಿ ಅಂದತ್ತು.
ನೋಡಿ, ನಿನಾಗ ಎತ್ತ ಮಾರಿ ಬಂದನು ನಿಕ್ಕಾಗಿ ಬೆಳ್ಳಿ ಚಾಂದಿ ರೊಕ್ಕ ಶಂಬರ್ ರೂಪಾಯಿ ಅದಾವ ಅಂದತ್ತಿವ. ಮತ್ತೇನಂದತ್ತ,
ಅವ ಮತ್ತ ಬಂದತ್ತ, ಬೆಳ್ಳಿ ಚಾಂದಿ ರೊಕ್ಕ ಇದ್ರದಲ್ಲಿ ಎಲ್ಲಿ ಬರ್ತಾವ, ಕೆಟ್ಟ ಕೊಟ್ಟಿ ಇಟ್ಟಿರ್ಬೇಕಂದತ್ತ ಅವ.
ಏ ಕೊಟ್ಟಿರೋ ಕನ್ಬೇಡ, ಇಲ್ಲೇ ಗಿಡದಾಗ ಪತ್ತಾರ ಕೊಟ್ಟ ಅಂತ ಚೆಕ್ ಮಾಡಂದತ್ತ.
ಮಕ್ಕಳ ರೊಕ್ಕ ಸರ್ ಬೆಳ್ಳಿ ರೊಕ್ಕ ಅಲ್ಲದ್ರ ಚೆಕ್ ಮಾಡೋದ್ರ ಗಿಡದಾಗ ಪತ್ತಾರದಾರ ಕ್ಯಾರಿ ಅಂದತ್ತ ಅವ.
ಅಂದ್ರ
ತಾನು ಸಿಗು ತಾನು ಸಿಗುದು ತಾನು ಸಿಗುದು ಮಂದಿನ ಹಿಂಡಿ ಹಾಕ್ಸುದು.
ಹೆಂಗ ದೈವ ಬಹಳಷ್ಟು ಸಭಾ ಚಿಕ್ಕದೈತಿ.
ವಿಚಾರ ಮಾಡ್ರಿ ವಿಷಯ. ದೈವ ಏನ್ ಹೇಳಿ ಕಳ್ಸ್ಯಾರ?
ಏನ್ ಹೇಳ,
ನಿನ್ನ ಒಳಗದಾನೋ ಪರಮಾತ್ಮ,
ನಿನ್ ಬಿಟ್ಟು ಹೊರಗದಾನೋ ದೇವರೊಳಗೆ ನೀ ಅದೇವು,
ನೀ ಪರಮಾತ್ಮನ ಒಳಗದೆಯೋ, ಇದು ಬೇಕು.
ಇದು ಬೇಕಾಗ್ಯದ ಜಗತ್ತಿನೊಳಗೆ ದೇವರೊಳಗೆ ನಾವು.
ಹಾ
ಅದಕ್ಕೆ ಹೇಳ್ತಾರೆ ಜ್ಞಾನಿಗಳೊಂದು ಕಡೆ ಮಾತಾ, ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರನ್ನು ಹೊಗಳುವ ಕುನ್ನಿಗಳಿಗೆ ಏನೆಂಬೆ ರಾಮನಾಥ ಏನೆಂಬೆ ರಾಮನಾಥ ಅಂತ ಹೇಳಿದ್ರು ಅವರು.
ಏನಂತಾರಪ್ಪ? ಹಲೋ ಹಲೋ ಹೌದು, ಇಳೆ ನಿಮ್ಮ ದಾನ. ಹಲೋ ಹಲೋ ಹೌದು, ಪರಮಾತ್ಮ ಭೂಮಿ
ಇಳೆ ಇಳೆ ಅಂದ್ರೆ ಭೂಮಿ. ಈ ಭೂಮಿ ಭಗವಂತನ ದಾನದ, ಇದು ಭಗವಂತನದ.
ಅದ.
ಇಳೆ ಭೂಮಿದ, ಭೂಮಿ ಭಗವಂತನದ, ತಿನ್ನುವಂತ ಅನ್ನ ಭಗವಂತನದ, ಕುಡಿಯುವಂತ ನೀರು ಭಗವಂತನದ, ಬೀಸುವಂತ ಗಾಳಿ ಭಗವಂತನದ, ಇದೆಲ್ಲಾ ಭಗವಂತನದ.
ಹೌದು ಹೌದೌದು ಹೌದು.
ಭಗವಂತನ ಒಳಗೆ ನಾವು ಅದೇವು ಪುಣ್ಯಾತ್ಮರೇ, ನಮ್ಮೊಳಗೆ ಭಗವಂತಿಲ್ಲ.
ಇಲ್ಲ, ನಮ್ಮೊಳಗೆ ಹಂಗಿರ್ತಾನ ಭಗವಂತ. ಕೆಟ್ಟ ಹೊಲಸು ಹಟ್ಟಿ ಪಟ್ಟಿ ಎಲ್ಲ ಒಳಗೆ ತುಂಬಿರ್ತ.
ಅದಕ್ಕೆ ಹೇಳೋದಿಲ್ಲಿ ಕೋಳೂರು ಕೊಡಗು ಸೂತೇಯಾಗಿ ಹೋದಳು.
ಆಗ ಬಾ.
ಕೋಳೂರು ಕೊಡಗುಸು ದಿನಂಪ್ರತಿ ಅವ್ರ ಮನೆಯೊಳಗ ಅವ್ರ ಅಪ್ಪ ಲಿಂಗಕ್ಕೆ ಹಾಲು ಹಾಕಿ ಬರ್ತಿದ್ದತ್ರಿ.
ಹೌದು, ದಿನಂಪ್ರತಿ ಲಿಂಗಿನ ಸೇವೆ ಮಾಡ್ತಿದ್ದವ್ರಪ್ಪ.
ಲಿಂಗದ ಸೇವಾ ಮಾಡಿ ಬರ್ತಿದ್ದ, ಲಿಂಗಕ್ಕೆ ಹಾಲು ಹಾಕ್ತಿದ್ದ.
ಹೌದು,
ಒಂದಾನೊಂದು ದಿವಸ ಊರಿಗೆ ಹೋಗುವಂತ ಪ್ರಸಂಗ ಬತ್ತು.
ಪ್ರಸಂಗ ಬಂದಾಗ ಏನ್ ಮಾಡಿದ?
ಮಗಳಿಗೆ ಹೇಳತ್ತ ಮನ್ಯಾಗ,
ಯವಾ ನಾ ಹಿಂಗ ನಿಂಗೆ ಕೆಲಸ ಬಂದದ ನಾ ಹೋಗಾವುದಿಲ್ಲ ಇವತ್ತ.
ನಾಳೆಗೆ ಒಂದಿನ ನೀ ಲಿಂಗಕ್ಕೆ ಹಾಲು ಹಾಕಿ ಬಾ ಅಂದತ್ತ.
ಹೌದು, ಅವಾಗ ಕೋಳೂರು ಕೊಡಗುಸು ಹಾಲು ತಗೊಂಡು
ಎಷ್ಟು ವರ್ಷದ ಕೂಸ?
ಏಳು ವರ್ಷದ ಕೂಸ.
ಏಳು ವರ್ಷದ ಕೂಸ. ಅಪ್ಪ ಹೇಳ್ಯಾನ ಹಾಲು ಹಾಕಿ ಬಾ ಅಂತ ಹೇಳ್ಯಾನ ಅಂತೇಳಿ ಲಿಂಗಕ್ಕೆ ಹಾಲು ತಗೊಂಡು ಹೋಗ್ಲತ್ರಿ.
ಹೌದೌದು,
ಲಿಂಗಕ್ಕೆ ಹಾಲು ತಗೊಂಡು ಹೋಗ್ಲತ್ತ ಇವ ಅಪ್ಪ ಲಿಂಗದ ಮೇಲೆ ಹಾಲು ಸುರಿ ಬರ್ತಿದ್ದ ದಿನಂಪ್ರತಿ.
ಇವು ಸುರಿ ಬರಾವ.
ಈಕೆ ಹೋಗಿ ಕೋಳೂರು ಕೊಡಗುಸು ಲಿಂಗದ ಮುಂದೆ ಕೂತ್ ಹೇಳಿದತ್ತ, ದಿನಂಪ್ರತಿ ನಮ್ಮಪ್ಪ ನಿನಗೆ ಹಾಲು ಕುಡಿಸಿ ಹೋಗ್ತಿದ್ದ, ಇವತ್ತು ನಮ್ಮಪ್ಪ ಊರಿಗೆ ಹೋಗ್ಯಾನ, ಇವತ್ತು ನಾ ಬಂದಿನ ನಾನು ಹಾಲು ಕುಡಿ ಅಂದತ್ತ.
ಏನಂದ್ರಪ್ಪ? ನಾ ಬಂದಿನಿ ಇವತ್ತ,
ಅಂದ್ರ ಅವಾಗ ಲಿಂಗ ಅಂದ್ರೆ ಹಾಲು ಕುಡ್ದಿತ್ತೇನ್ರಿ?
ಕುಡಿ ಇವತ್ತು ಹಾಲು ತರು. ಹಾ, ಕುಡಿಯತ್ತೈತಿ.
ಅವಾಗ ಹೇಳಿದತ್ತಕ್ಕೆ, ಯಪ್ಪ ಯಪ್ಪ ಭಗವಂತ, ದಿನಂಪ್ರತಿ ನಮ್ಮ ಅಪ್ಪನ ಹಾಲು ಕುಡಿತಿದ್ದೆ, ಇವತ್ತು ಯಾಕೆ ನನ್ನ ಮೇಲೆ ಸಿಟ್ಟಿಗೇರಿದೇನು, ನಾ ತಂದಿರ್ತಕ್ಕಂಥ ಹಾಲು ಯಾಕೆ ಕುಡಿಯಲಾಗಿದೆ?
ಏನಂದ್ರಿಪ್ಪ? ಅಲ್ಲ, ಆಕಿಗೆ ಗೊತ್ತ ಇಲ್ಲ ಅಪ್ಪ ಸುರುವಿ ಬರ್ತಾರ ಅಪ್ಪ ಕುಡಿಸಿ ಬರ್ತಾರ ಗೊತ್ತಿಲ್ಲ. ಆದ್ರ ಮಗುವಿನ ತಲೆ ಎಂತ ಭಾವ ಇತ್ತು, ಮೂಢನಂಬಿಕೆ ಇತ್ತು ದೇವರ ಮೇಲ.
ದೇವರನ್ನ ಕಾಣಬೇಕಾಗಿತ್ತು, ದೇವರೊಳಗೆ ಅಗ್ಗ್ಯದಾಳ ತಿಳ್ಕೋಬೇಕಾಗಿತ್ತು.
ಹಾ,
ಅವಾಗ ಹೇಳ್ತಾ ಕೋಳೂರು ಕೊಡಗುಸು, ಯಪ್ಪ ಇವತ್ತು ನೀ ನಾ ತಂದಿರ್ತಕ್ಕಂಥ ಹಾಲು ಕುಡಲಿಲ್ಲ ಅಂದ್ರ ನನ್ನ ಲಿಂಗಕ್ಕೆ ತಲೆ ಹೊಡೆದು ಪ್ರಾಣ ಕುಡ್ಕೊಂಡ್ರಂತೆ.
ಅದ
ಯಾವಾಗ ಕೋಳೂರು ಕೊಡಗುಸು ಲಿಂಗಕ್ಕೆ ತಲೆ ಹೊಡೆದು ಪ್ರಾಣ ಕೊಡ್ಲಿಕ್ಕೆ ತಯಾರಾದ ನೋಡು, ಲಿಂಗ ಹೊಡೆದು ಇಬ್ಬಾಗಾಗಿ ಸಾಕ್ಷಾತ್ ಪರಮಾತ್ಮ ಉದ್ಭವವಾಗಿ ಕೋಳೂರು ಕೊಡಗುಸು ಹಾಲು ಕುಡ್ದಾನ. ದೇವರೊಳಗೆ ಭಗವಂತ, ದೇವರೊಳಗೆ ನಾವು ದೈವತ್ತಿರಿಲ್ಲತ್ತೀರಿ. ಒಂದು ಮಾತು ಹೇಳ್ತೀನಿ ನಿಮಗ, ಸಿದ್ಧ ಮಾಳಿಂಗರ ಕರೆ ದೇವರು ಸೇವಾ ಮಾಡದ ಯಾಕ್ರಿ ಕಕ್ಕ?
ಪರಮಾತ್ಮ ಏನು ಏನ್ರಿಪ್ಪ ಮಾಡಿದ? ಹಾ, ಮಾಡಲ್ಲ,
ಸಿದ್ಧ ಮಾಳಿಂಗರಾಯ ಕರೆ ದೇವರು ಸೇವಾ ಮಾಡದ, ಮಾಳಿಂಗರನೊಳಗೆ ದೇವರಿದ್ದ, ಕರೆ ದೇವರು ಸೇವಾ ಯಾಕೆ ಮಾಡಬೇಕಾಗಿತ್ರಿ?
ಇಲ್ಲೇ ಮಾಡ್ಕೋಬೇಕಾಗಿತ್ಲ.
ದೇವರೊಳಗೆ ನಾವು ದೇವರು, ನಮ್ಮೊಳಗೆ ದೇವರ ಇಲ್ಲಿ ತಿಳ್ಕೊಬೇಕಲ್ಲ.
ಇಲ್ಲ ಇಲ್ಲ,
ಕರೆ ದೇವರು ಸೇವಾ ಸಿದ್ಧ ಮಾಳಿಂಗರಾಯ ಕಾಡಬಾರದು ಕಾಡದೆ ಬೇಡಬಾರದನ್ನು ಬೇಡಿದ.
ಹೌದು, ಅದ
ಹುಳಿ ಹುಳಿ ಹೇಳ್ತಕ್ಕಂಥ ಊಟಕ್ಕೆ ಹುಲಿ ಹಾಲು ಬೇಡದ್ರು ಕೂಡ ಸಿದ್ಧ ಮಾಳಿಂಗರಾಯ ಗುರು ಬೇಡ ಅಂತೇಳಿ ಭಾರತಿ ನಿಂಬೆಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತಗೊಂಡು ಬಂದು ಗುರುವಿಗೆ ಉಣಿಸಿದ.
ಹೌದು ಹೌದು.
ಮತ್ತೆ ಗುರುವಿಗೆ ಉಣಿಸಿ ಏನಂದ್ರ ಇವನಲ್ಲೇ ದೇವರಿಲ್ಲ, ಆ ದೇವರಿಗೆ ಯಾಕೆ ಮಾಡ್ಬೇಕಾಗಿತ್ರಿ?
ಹೆಂಗ್ರಿ ಸರ್?
ಒಂದು ಮಾತು ಹೇಳ್ತೇನು, ಸೊಲ್ಲಾಪುರ ಸಿದ್ದರಾಮ, ಸೊಲ್ಲಾಪುರದ ಸಿದ್ದರಾಮ ನವಣಿ ಹೊಲದೊಳಗೆ ದನ ಕಾಯ್ತಿದ್ದ.
ಹಾ, ಏನು ಹದಿನಾಲ್ಕು? ಹೌದು, ಹದಿನಾಲ್ಕು ವರ್ಷ
ಹುಟ್ಟಿ ಹನ್ನೆರಡು ವರ್ಷ ಮೂಕಿದ್ದ. ಎಷ್ಟು?
ಹುಟ್ಟ ಮೂಕ.
ಹುಟ್ಟ ಹನ್ನೆರಡು ವರ್ಷ ಮೂಕಿದ್ದ. ಒಮ್ಮೆ ಜಂಗಮ ರೂಪಿಯಾಗಿ ಪರಮಾತ್ಮ ಬಂದ ನವಣಿ ಹೊಲದೊಳಗ ಅನ್ನ ಮೊಸರ ಬೇಡದತ್ರಿ ಸಿದ್ದರಾಮಗ.
ಹೌದು, ಅನ್ನ ಮಾತ್ರ ಉಣಂಗಾಗತ್ತಮ್ಮ, ಕೊಡು ನನಗ.
ಮೂಕಿದ್ದಿರ್ತಕ್ಕಂಥ ಮಗನಿಗೆ ಮಾತು ಬಂದು ಮನೆಗೆ ಹೋಗಿ ಅನ್ನ ಮೊಸರ ತಗೊಂಡು ಬರ್ತೀನಿ ಭಗವಂತ, ನಾ ಬರುತ್ತಾನೆ ಇಲ್ಲೇ ಇರುವಂದತ್ತ.
ಅದ ಹೌದು ಹೌದು,
ಸೊಲ್ಲಾಪುರ ಸಿದ್ದರಾಮ ಮನೆಗೆ ಓಡಿ ಓಡಿ ಬಂದ, ಓಡೋಡಿ ಬಂದ ತಾಯಿಗೆ ಹೇಳ್ತಾನ, ಯವ್ವ ಅಡವಿ ಒಳಗೆ ಭಗವಂತ ಸಾಕ್ಷಾತ್ಕಾರ ಆಗ್ಯಾನ, ಭಗವಂತ ಅನ್ನ ಮೊಸರ ಬುದ್ಧಿ ಬೆಳೆನವ, ನನಗೆ ಅನ್ನ ಮೊಸರ ಬುದ್ಧಿ ಕೊಡುವಂದ.
ಖುಷಿ ಆಯ್ತು. ಅದ ಹೌದು ಹೌದು.
ಅವಾಗ ತಾಯಿಗೆ ಎಟ್ಟ ಆಗಲಾರ್ದಂತ ಸಂತೋಷ ಆಯ್ತು.
ಹೌದು.
ಹುಟ್ಟ ಮೂಗಿದ್ದಿರ್ತಕ್ಕಂಥ ಮಗನಿಗೆ ಇವತ್ತು ಮಾತು ಬಂದವ, ಬಾಯಿ ಬಂದದ, ಮಗ ಅನ್ನ ಮೊಸರ ಬುತ್ತಿ ಬೆಳ್ಳಕತನಂತೇಳಿ ತಾಯಿ ತಯಾರು ಮಾಡಿ ಅನ್ನ ಮೊಸರ ಬುತ್ತಿ ಮಗನ ಕೈಯಾಗ ಎತ್ತಿ ಕೊಟ್ಟಾಳ.
ಹೌದು. ಅವಾಗ ಬಂದ ಸಿದ್ದರಾಮ
ಸಿದ್ದರಾಮ ಭಗವಂತ ಉಣಿಸಬೇಕಂತೇಳಿ ನವಣಿ ಹೊಲಕ್ಕೆ ಬಂದ, ಬಡದೊಳಗ ಭಗವಂತ ಮಾಯಾಗಿ ಹೋಗಿದ್ದ.
ತಿರುಗಲಿಕ್ಕೆ ಹತ್ತು ಗುಡ್ಡು ಗುಡ್ಡು ಗುಡ್ಡ ಎಲ್ಲಿ
ಗುಡ್ಡು ಗುಡ್ಡು ತಿರುಗ್ಲಿಕ್ಕತ್ತ. ಅವಾಗ ಕಂಬಿ ಕೈವ ಶ್ರೀಶೈಲ ಪರ್ವತಕ್ಕೆ ಕಂಬಿ ತೋಡಿ ಎಷ್ಟೋ ಮಂದಿ ದುಡ್ಡು ಹೊಂಟಾವ. ಅವಾಗ ಕೇಳ್ತಾನ ಮಲ್ಲ.
ಏನಂದ?